ನೋಡಿ ವೀಕ್ಷಕರೇ, ಏಳನೇ ತಾರೀಕು ಅಮಾವಾಸ್ಯೆ ಇದೆ. ಏಳನೇ ತಾರೀಕು ಹನ್ನೊಂದು ನಲವತ್ತಕ್ಕೆ ಶುರು ಆಗುತ್ತೆ. ಮತ್ತು ಬುಧವಾರ ಬೆಳಗ್ಗೆ ಎಂಟು ನಲವತ್ತೈದಕ್ಕೆ ಮುಗಿಯುತ್ತೆ. ಅಂದರೆ ಏಳನೇ ತಾರೀಕು ಇದೆ, ಎಂಟನೇ ತಾರೀಕು ಇದೆ. ಎಲ್ಲರೂ ಏಳನೇ ತಾರೀಕೆ ವಿಶೇಷವಾಗಿ ಅಮಾವಾಸ್ಯೆನ ಆಚರಿಸೋದು. ಅಮಾವಾಸ್ಯೆ ದಿನ ವಿಶೇಷವಾಗಿ ದೇವ್ರಿಗೆ ಪೂಜೆ ಮಾಡೋವಂಥದ್ದು ಮತ್ತು ಚಂದ್ರದೇವನಿಗೆ ಪೂಜೆ ಮಾಡುವಂಥದ್ದು ಅಮಾವಾಸ್ಯೆ ದಿನ ಇದೆ. ಅಮಾವಾಸ್ಯೆ ದಿನ ವಿಶೇಷವಾಗಿ ದಾನ ಕೊಟ್ಟರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಅಂದರೆ ಬಡವ್ರಿಗೆ ದಾನ ಕೊಡಬೇಕು, ಮತ್ತು ಎಳ್ಳು ದಾನ ಕೊಡಬೇಕು. ಮತ್ತು ನೀವು ಅಮಾವಾಸ್ಯೆ ದಿನ ವಿಶೇಷವಾಗಿ ನಿಮ್ಮ ಪಿತೃಗಳಿಗೆ ಒಂದು ಅರ್ಗೆ ಬಿಡುವಂಥದ್ದು, ಅವರಿಗೆ ಪಿತೃಗಳಿಗೆ ನೀವು ನೈವೇದ್ಯ ಇಡುವಂಥದ್ದು. ಮನೆ ಮೇಲೆ ನೀವು ನಿಮ್ಮ ಮನೆ ಮೇಲೆ ಛಾವಣಿ ಮೇಲೆ ಮೊಸರನ್ನ ಇಡುವಂಥದ್ದು, ಅವ್ರಿಗೆ ಏನು ಇಷ್ಟ ಅದನ್ನು ನೀವು ಅಮಾವಾಸ್ಯೆ ದಿನ ಇಡೋದ್ರಿಂದ ಅವರ ಆಶೀರ್ವಾದ ನಿಮಗೆ ಸಿಗುತ್ತೆ. ಅಮಾವಾಸ್ಯೆ ದಿನ ವಿಶೇಷವಾಗಿ ಮಾತಾ ದೇವಿನ ಪೂಜೆ ಮಾಡುವಂಥದ್ದು. ನಿಮಗೆ ಏನೇ ಕಷ್ಟ ಇರಲಿ ಮನೆಯಲ್ಲಿ, ಅಮಾವಾಸ್ಯೆ ದಿನ ನೀವು ಮಾಡುವಂಥ ವಿಶೇಷ ಪೂಜೆ ನಿಮಗೆ ತುಂಬ ಸಮಸ್ಯೆ ಎಲ್ಲ ನಿವಾರಣೆ ಆಗತ್ತೆ. ಮತ್ತು ಅಮಾವಾಸ್ಯೆ ದಿನ ನೀವು ನೋಡಿ, ಮಂಗಳವಾರ ಏಳನೇ ತಾರೀಕು ಅಮಾವಾಸ್ಯೆ ದಿನ ಬಂದಿರೋದ್ರಿಂದ ಅಮಾವಾಸ್ಯೆಗೆ ಯಾವತ್ತೇ ಬೀಳಲಿ, ಯಾವ ತಿಂಗಳಲ್ಲಿ ಹನುಮನ ದೇವಸ್ಥಾನಕ್ಕೆ ಹೋಗಿ ನೀವು ಎಳ್ಳಿನ ಬತ್ತಿ ಹಾಕೋದ್ರಿಂದ ಯಾರ್ಯಾರಿಗೆ ಪಂಚಮ ಶನಿ, ಅಷ್ಟಮ ಶನಿ, ಮಹಾದಶೆ ಶನಿ ಯಾರ್ಯಾರಿಗೆ ನಡೀತಾ ಇದೆ ಅಂಥವ್ರಿಗೆಲ್ಲ ಶನಿ ಕಾಟದಿಂದ ನಿಮಗೆ ಮುಕ್ತಿ ಸಿಗುತ್ತೆ. ಅಂದರೆ ಕಷ್ಟ ಎಲ್ಲ ಬರ್ತಾ ಇರುತ್ತೆ. ಶನಿ ದೇವ ಬಂದಾಗ, ಶನಿದೇವ ಬರೋದು ಹೋಗೋದು ನಿಧಾನ, ಬರೋದು ನಿಧಾನ. ಅದರಿಂದ ಶನಿದೇವನಿಗೆ ತೃಪ್ತಿ ಪಡಿಸ್ಬೇಕು ನೀವು. ಅಮಾವಾಸ್ಯೆ ದಿನ ಎಳ್ಳು ಬತ್ತಿ ಹನುಮನಿಗೆ ಹಾಕೋದ್ರಿಂದ ಹನುಮ ಹೇಳಿದೆ, ನಿನ್ನ ಭಕ್ತರು ಯಾರೇ ಆದರೂ ನನಗೆ ಸೇವೆ ಮಾಡೋದ್ರಿಂದ, ಶನಿದೇವ ಹೇಳಿದೆ ಹನುಮನಿಗೆ ಹೇಳಿರೋಂಥದ್ದು, ನಿನ್ನ ಭಕ್ತರು ನನಗೆ ಸೇವೆ ಮಾಡೋದ್ರಿಂದ ನಾನು ಅವರಿಗೆ ಆಶೀರ್ವಾದ ಕೊಡ್ತೀನಿ, ನಾನು ಅವರಿಗೆ ಕಾಟ ಕೊಡೋದಿಲ್ಲ ಅಂತ ಶನಿದೇವ ಹನುಮನಿಗೆ ಹೇಳಿರುವಂಥದ್ದು. ಅದರಿಂದ ಹನುಮನ ದೇವಸ್ಥಾನದಲ್ಲಿ ಪ್ರತಿಯೊಬ್ಬರು ಎಳ್ಳು ಬತ್ತಿ ಹಚ್ಚುವಂಥದ್ದು, ಎಳ್ಳು ಎಣ್ಣೆ ದಾನ ಕೊಡುವಂಥದ್ದು, ಅಮಾವಾಸ್ಯೆ ದಿನ ಅಭಿಷೇಕ ಮಾಡಿಸ್ ಮಾಡಿಸುವಂಥದ್ದು ಹನುಮನಿಗೆ ಈ ರೀತಿ ಮಾಡೋದ್ರಿಂದ ವಿಶೇಷವಾಗಿ ನೀವು ಇವತ್ತು ಮಂಗಳವಾರ ಬಿದ್ದಿರೋದ್ರಿಂದ ಮಂಗಳದಾಯಕ ಹನುಮ ರಾಮ, ಅದರಿಂದ ನೀವು ಇವತ್ತು ಹೋಗಿ ಎಳ್ಳುಬತ್ತಿ ಹಾಕೋದ್ರಿಂದ ನಿಮಗೆ ವಿಶೇಷವಾದ ಲಾಭ ಸಿಗುತ್ತೆ. ಮತ್ತು ಚಾಮುಂಡಿ ತಾಯಿ ಆಶೀರ್ವಾದ ಸಿಗುತ್ತೆ, ಹನುಮನ ಆಶೀರ್ವಾದ ಸಿಗುತ್ತೆ, ನಿಮ್ಮ ಎಲ್ಲ ಕಷ್ಟಗಳು ದೂರ ಆಗುತ್ತೆ. ಮತ್ತು ಭೂತ ಪ್ರೇತ ಪಿಶಾಚಿಯಿಂದ ನಿಮಗೆ ಯಾವ ತೊಂದರೆನೂ ಆಗೋದಿಲ್ಲ. ಯಾರ್ಯಾರಿಗೂ ಆ ಸಮಸ್ಯೆ ಇರುತ್ತೆ, ಕೆಲವ್ರಿಗೆ ಭಯ ಇರುತ್ತೆ ಭೂತ ಪ್ರೇತ ಪಿಶಾಚಿಗಳಿಂದ, ಯಾರು ನಿಮಗೆ ಏನೂ ಮಾಡೋಕ್ಕಾಗೋದಿಲ್ಲ. ಈ ಒಂದು ದಿನ ನೀವು ಹನುಮನಿಗೆ ಎಳ್ಬತ್ತಿ ಅರ್ಪಿಸೋದ್ರಿಂದ ಮತ್ತು ತಾಯಿ ಗುಡಿಗೆ ಹೋಗಿ ನೀವು ಪರಿಕ್ರಮ ಪ್ರದಕ್ಷಿಣೆ ಹಾಕೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ದೂರ ಆಗುತ್ತೆ. ಮತ್ತು ನೀವು ಪ್ರತಿದಿನ ಒಂದೇ ಟೈಮ್, ಅಂದರೆ ಬೆಳಗ್ಗೆ ಆದರೆ ಬೆಳಗ್ಗೆ, ಸಂಜೆ ಆದರೆ ಸಂಜೆ, ಪ್ರತಿದಿನ ನೀವು ಹನುಮಾನ್ ಚಾಲೀಸ್ ಹೇಳೋದ್ರಿಂದ ನಿಮಗೆ ಎಲ್ಲ ಸಂಕಟಗಳಿಂದ ದೂರ ದೂರ ಮಾಡುತ್ತೆ ಹನುಮ. ಮತ್ತು ಯಾವುದೇ ಒಂದು ಕೆಟ್ಟ ಶಕ್ತಿ ನಿಮ್ಮ ಹತ್ರ ಬರೋದಕ್ಕೆ ಬಿಡೋದಿಲ್ಲ, ಎಲ್ಲ ಪಾಸಿಟಿವ್ ಆಗುತ್ತೆ. ಮತ್ತು ಇವತ್ತು ಕೂಡ ಅಮಾವಾಸ್ಯೆ ಯಾರ್ಯಾರಿಗೆ ದಿನ ಮಾಡೋಕ್ಕಾಗಲ್ಲ ಅಂಥವರು ನೀವು ಮಂಗಳವಾರದೊತ್ತು ಮಾಡ್ಬೋದು ಹನುಮಾನ್ ಚಾಲೀಸ್ ಪಠಣೆ. ಅಥವಾ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಇವತ್ತು ನಾಳೆ ಹನುಮಾನ್ ಚಾಲೀಸ್ ಪಠಣೆ ಮಾಡಿ ನಿಮಗೆ ಹನುಮನು ಶಕ್ತಿಯನ್ನು ನೀಡ್ತಾರೆ. ಹನುಮ ಚಿರಂಜೀವಿಯಾದ ಹನುಮ, ಹನುಮ ದುಃಖಹರ, ಶೋಕಹರ, ಕಷ್ಟಹರ, ಎಲ್ಲ ಎಲ್ಲ ಕೆಟ್ಟ ಇದೆಲ್ಲ ಹರ ಮಾಡುವಂಥದ್ದು ಸಾಕ್ಷಾತ್ ಶ್ರೀ ಚಿರಂಜೀವಿ ಹನುಮ, ರಾಮ ಭಕ್ತ ಹನುಮ. ಅದರಿಂದ ನೀವು ಹನುಮಾನ್ ಚಾಲೀಸ್ ಎಷ್ಟು ಪಠಣೆ ಮಾಡ್ತೀರಾ ಅಷ್ಟು ಒಳ್ಳೆಯದು ನಿಮಗೆ. ಯಾರ್ಯಾರಿಗೆ ಕೆಲವರು ಒಂದು ಸರಿ ಮಾಡ್ತಾರೆ, ಇದು ಲೆಕ್ಕ ಹನ್ನೊಂದು ಸರಿ ಹನುಮಾನ್ ಚಾಲೀಸ್ ಪಠಣೆ ಮಾಡಬೇಕು. ಮಾಡೋದ್ರಿಂದ ನಿಮಗೆ ಮತ್ತು ಇನ್ನೊಂದು ಒಂದು ನಲವತ್ತ ಒಂದು ದಿನ ಪಠಣೆ ಮಾಡಬೇಕು. ಒಂದು ವ್ರತದ ಥರ ಮಾಡಿಕೊಂಡು, ಇಲ್ಲ ಪ್ರತಿ ಮಂಗಳವಾರ ಮಾಡಬೇಕು. ಮಂಗಳವಾರ ಆಗಲಿಲ್ಲ ಅಂದರೆ ನೀವು ಪ್ರತಿ ಅಮಾವಾಸ್ಯೆ ಪೌರ್ಣಮಿಗೆ ಹನುಮಾನ್ ಚಾಲೀಸ್ ಪಠಣೆ ಮಾಡಬೇಕು. ಹನುಮಾನ್ ಚಾಲೀಸ್ ಮಾತ್ರ ಪಠಣೆ ಮಾಡಿ. ಮತ್ತು ಹನುಮಾನ್ ಚಾಲೀಸ್ ಆದ ನಂತರ ನಿಮಗೆ ರಾಮನ ಕರಿಬೇಕು. ನೀವು ಹನುಮಾನ ಕರೆದ ಮೇಲೆ ನೀವು ರಾಮನ ಪಠಣೆ ಮಾಡಬೇಕು. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತ ನೀವು ರಾಮನ ಹೆಸರು ಹೇಳಿದರೆ ಮಾತ್ರ ನಿಮಗೆ ಹನುಮನ ಆಶೀರ್ವಾದ ಸಿಗುತ್ತೆ. ಬರೀ ಹನುಮನ್ ಕರೆದ್ರೆ ಹನುಮ ಬರೋದಿಲ್ಲ. ಎಲ್ಲಿ ರಾಮನೋ ಅಲ್ಲಿ ಹನುಮ. ಆಯಿತಾ ವೀಕ್ಷಕರೇ? ಅದರಿಂದ ನೀವು ಹನುಮಾನ್ ಚಾಲೀಸಾದ ನಂತರ ರಾಮನ ನೀವು ಪಠಣೆ ಮಾಡಬೇಕು. ರಾಮನ ಹೆಸರನ್ನ ನೀವು ತಗೊಳ್ಬೇಕು. ರಾಮನ ಹೆಸರು ತಗೊಳ್ಳೋದ್ರೆ ಹನುಮನಿಗೆ ತುಂಬ ಪ್ರಿಯ ಆಗ್ತೀರಾ, ಹನುಮನಿಗೆ ತುಂಬ ಹತ್ತಿರ ಆಗ್ತೀರಾ. ಮತ್ತು ನಿಮ್ಮ ಮನೆಯಲ್ಲಿ ಇವತ್ತು ಹನುಮನ ಫೋಟೋ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಅದರಿಂದ ಇವತ್ತು ಹನುಮನ ಫೋಟೋಗೆ ನೀವು ಮನೆಯಲ್ಲಿ ಇವತ್ತು ಸರಿ, ನಾಳೆ ಬೆಳಗ್ಗೆ ಆದರೂ ಸರಿ, ಒಂದು ಎಂಟೂವರೆ ಒಳಗಡೆ ಹನುಮನಿಗೆ ನೈವೇದ್ಯ ಬಾಳೆಹಣ್ಣಿನ ರಸಾಯನ. ನೋಡಿ, ಬಾಳೆಹಣ್ಣಿಗೆ ಜೇನುತುಪ್ಪ ಹಾಕಬೇಕು, ಬೆಲ್ಲ ಆದರೆ ಬೆಲ್ಲ, ಇಲ್ಲ ಸಕ್ಕರೆ, ಮತ್ತು ಕಡಲೆ ಪುರಿನ ಹಾಕಿ ಮಿಕ್ಸ್ ಮಾಡಿ ನೀವು ಹನುಮನ ಫೋಟೋ ಮುಂದೆ ಇಟ್ಟರೆ ಅದರಲ್ಲಿ ತುಳಸಿ ದಳನ ಇಡಬೇಕು. ಮತ್ತು ರಾಮನ ಹೆಸರಲ್ಲಿ ಕೂಡ ನೀವು ನೈವೇದ್ಯವನ್ನು ಅರ್ಪಿಸಬೇಕು. ಹೀಗೆ ಮಾಡೋದ್ರಿಂದ ನಿಮಗೆ ನಿಮ್ಮ ಎಲ್ಲ ಕಷ್ಟಗಳ ದೂರ ಆಗಿ ಸುಖದ ದಾರಿ ಕಡೆ ನೀವು ನೋಡುವಂಥ ಅವಕಾಶ ನಿಮಗೆ ಸಿಗುತ್ತೆ. ಮತ್ತು ಇನ್ನೊಂದು ವಿಚಾರ, ಇವತ್ತು ತುಳಸಿ ಅಮ್ಮನ ಗಿಡದ ಹತ್ರ ನೀವು ಇವತ್ತು ತುಪ್ಪದಲ್ಲಿ ದೀಪ ಹಚ್ಚಿ ಇಡಬೇಕು. ಅಮಾವಾಸ್ಯೆ ಇವತ್ತು ತುಪ್ಪದಲ್ಲಿ ದೀಪ ಹಚ್ಚಿಡೋದ್ರಿಂದ ಒಂದು ಪ್ರಾರ್ಥನೆ ಮಾಡ್ಕೊಂಡು ಸಂಕಲ್ಪ ಮಾಡಿಕೊಂಡು ತುಪ್ಪದಲ್ಲಿ ದೀಪ ಹಚ್ಚಿಡಿ, ನಿಮ್ಮ ಎಲ್ಲ ಕಷ್ಟಗಳಿಗೂ ಒಂದು ಮುಕ್ತಿ ಸಿಗುತ್ತೆ. ಮತ್ತು ನಿಮಗೆ ಆರ್ಥಿಕ ಅಭಿವೃದ್ಧಿ ಆಗತ್ತೆ, ಸಂಕಟಗಳೆಲ್ಲ ದೂರ ಆಗತ್ತೆ, ಮತ್ತು ಐಶ್ವರ್ಯ ಅಭಿವೃದ್ಧಿ ಆಗತ್ತೆ. ಈ ರೀತಿ ನೀವು ಆರಾಧನೆ ಮಾಡೋದ್ರಿಂದ ಹನುಮನ ಹಾಗೂ ತುಳಸಿ ತಾಯಿಯನ್ನು ಅಡ್ಮಡೆ ಮತ್ತು ರಾಮನ ಆರಾಧನೆ ಮಾಡಿ. ರಾಮನ ಆರಾಧನೆ ಮಾಡೋ ರಾಮ ಅಂದರೆ ನಿಮಗೆ ಎಲ್ಲ ಕಷ್ಟ ದೂರ ಆಗುತ್ತೆ. ಅದರಿಂದ ರಾಮ ಭಕ್ತ ಹನುಮನ ನೀವು ಪ್ರತಿ ಸಾರಿ ಪ್ರತಿದಿನ ಬಾಯಲ್ಲಿ ಹೇಳ್ಕೋಬೇಕು, ರಾಮನ ಜಪ ಮಾಡಬೇಕು. ನೀವು ಸಾಧ್ಯವಾದಷ್ಟು ನೀವು ಪ್ರತಿದಿನ ನೂರ ಎಂಟು ಬಾರಿ ಒಂದು ಮಾಲ ತಗೊಂಡು ತುಳಸಿ ಮಾಲ, ಅದರಲ್ಲಿ ನೀವು ನೂರ ಎಂಟು ಬಾರಿ ರಾಮನ ಹೆಸರು ಹೇಳಿ ವೀಕ್ಷಕರೇ. ರಾಮನ ಹೆಸರು ಹೇಳೋದ್ರಿಂದ ನಿಮಗೆ ಎಲ್ಲ ಕಷ್ಟಗಳಿಂದ ಮುಕ್ತಿ ಕೊಡೋದೇ ರಾಮ, ರಾಮ ರಾಮಚಂದ್ರ. ಅದರಿಂದ ದಶರಥ ದಶರಥ ನಂದನ ರಾಮ, ದಶರಥ ನಂದನ ರಾಮ, ಕೌಶಲ್ಯ ನಂದನ ರಾಮ. ಹೀಗೆ ನೀವು ಹೇಳ್ಕೊತಾ ರಾಮನ್ನ ಯಾವಾಗಲೂ ಕೀರ್ತನೆ ಮಾಡಬೇಕು. ರಾಮನ ಕೀರ್ತನೆ, ದಾನ ಧರ್ಮ ಎಲ್ಲ ಮಾಡಬೇಕು. ಅಮಾವಾಸ್ಯೆ ದಿನ ಬಡವ್ರಿಗೆ ನೀವು ಸಹಾಯ ಮಾಡಿ, ಬಡವ್ರಿಗೆ ಊಟ ಕೊಡಿ. ಮತ್ತು ಇನ್ನೊಬ್ಬರ ಅನ್ನನ ನೀವು ತಿನ್ನೋಕ್ಕೆ ಹೋಗಬಾರ್ದು. ಮತ್ತು ಯಾರಿಗೂ ಅನ್ನನ ಕೊಡದೇ ಇರಬಾರ್ದು. ಅಮಾವಾಸ್ಯೆ ದಿನ ದಾನ ಮಾಡಬೇಕು. ಅಮಾವಾಸ್ಯೆ ದಿನ ನೀವು ದಾನ ಮಾಡೋದ್ರಿಂದ ತುಂಬ ಒಳ್ಳೆಯ ಆಶೀರ್ವಾದ ನಿಮ್ಮ ಹಿರಿಯರಿಂದ ಸಿಗುತ್ತೆ. ಹಿರಿಯರಿಗೆ ಕೂಡ ಅವತ್ತು ನೀವು, ನಾನು ಹೇಳ್ದಾಗೆ ಫಸ್ಟೇ ಹೇಳಿದ್ದೀನಲ್ಲ ವಿಡಿಯೋಲಿ, ಹಿರಿಯರಿಗೆ ನೀವು ಧೂಪ ದೀಪ ಹಾಕಬೇಕು ಅಮಾವಾಸ್ಯೆ ದಿನ. ಯಾವ ಕಡೆ? ದಕ್ಷಿಣ ಕಡೆ. ದಕ್ಷಿಣ ಕಡೆಗೆ ನೀವು ಮುಖ ಮಾಡಿ ಅವರಿಗೆ ನೈವೇದ್ಯ ಇಟ್ಟು ದಕ್ಷಿಣ ಕಡೆ ಒಂದು ದೀಪ ತೋರಿಸಿ ಆರತಿ ಮಾಡಿ ಅವರ ಹೆಸರೆಲ್ಲ ಹೇಳುತ್ತಾ, ಮತ್ತು ಅವರ ಹೆಸರು ಹೇಳೋದ್ರಿಂದ ನಿಮಗೆ ಆಶೀರ್ವಾದ, ಅವರ ಆಶೀರ್ವಾದ ಸಿಗುತ್ತೆ ನಿಮಗೆ. ನೀವು ಏನು ಪುಣ್ಯ ಕೆಲಸ ಮಾಡ್ತೀರಾ ಅದಕ್ಕೆ ತಕ್ಕ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ ವೀಕ್ಷಕರೇ. ಮತ್ತು ನಾನು ನೆಕ್ಸ್ಟ್ ವಿಡಿಯೋಲಿ ಅಕ್ಷಯ ತೃತೀಯ ಬಗ್ಗೆ ಹೇಳ್ತೀನಿ ವೀಕ್ಷಕರೇ. ಅವತ್ತೇನು ಮಾಡಬೇಕು, ಯಾವ ಟೈಮು ಏನು ಹೇಳ್ತೀನಿ ನಾನು. ಅಕ್ಷಯ ತೃತೀಯ ದಿನ ಮಾಡುವಂಥ ದಾನ ಧರ್ಮ ಪುಣ್ಯ ಎಲ್ಲ ನಿಮಗೆ ಒಳ್ಳೆಯದಾಗತ್ತೆ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ ವೀಕ್ಷಕರೇ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. ನಮಸ್ತೆ.